ಹಾಯ್ ಹಲೋ ನಮಸ್ತೆ, ನಾನು Raju Ashte. ನೀವು ನೋಡ್ತಿದ್ದೀರಾ Centre Point Kannada YouTube channel. ಎರಡು ಹಂತದಲ್ಲಿ ಆದಂಥ ಬಿಹಾರ ವಿಧಾನಸಭಾ ಚುನಾವಣೆಯ ಫಲಿತಾಂಶ ಇವತ್ತು ಬಂದಿತ್ತು. ಇವತ್ತು ಬಂದಂಥ ಫಲಿತಾಂಶ ಇದೆಯಲ್ಲ, ಅದು ನಿರೀಕ್ಷೆಗೂ ಮೀರಿದಂಥ ಒಂದು ಫಲಿತಾಂಶ. ಅದು ಸೋಲಾಗಿರಲಿ ಅಥವಾ ಗೆಲುವಾಗಿರಲಿ, ಎರಡೂ ಪಕ್ಷ ಅಂದರೆ ಎರಡು ದೊಡ್ಡ ಗಠಬಂಧನಗೂ ಕೂಡ ಈ ರಿಸಲ್ಟ್ ನಿರೀಕ್ಷೆಗೂ ಮೀರಿದ್ದಾಗಿತ್ತು. ಗೆದ್ದ ಪಕ್ಷವಾದಂಥ ಎನ್ ಡಿಗೂ ಕೂಡ ಹೌದಾ, ನಾವು ಇಷ್ಟು ಗೆದ್ದು ಬಿಟ್ವಾ ಎನ್ನುವಂಥ ಒಂದು ಕುತೂಹಲ ಅಥವಾ ಒಂದು ಗೊಂದಲ ಇರುವಂಥದ್ದು ಸಾಧ್ಯತೆ ಕೂಡ ಇದೆ. ಜೊತೆಗೆ ಸೋತಂತ ಈ ಇಂಡಿಯಾ ಗಠಬಂಧನ್ ಇದೆಯಲ್ಲ, ಇಂಡಿಯಾ ಗಠಬಂಧನ್ಗೂ ಕೂಡ ಓ ನಾವು ಇಷ್ಟು ಕೆಟ್ಟದಾಗಿ ಸೋತ್ಬಿಟ್ವಾ, ಇದು ಹೇಗೆ ಸೋಲಾಯ್ತು ಎನ್ನುವಂಥ ಒಂದು ಸಂದೇಹ ಮತ್ತು ಒಂದು ಒಂದು ಕನ್ಫ್ಯೂಷನ್ ಕೂಡ ಆ ಎರಡು ಸೋತ ಮತ್ತು ಗೆದ್ದ ಪಕ್ಷಗಳ ಜೊತೆ ಆ ಮನವರಿಕೆ ಆಗುವಂಥ ಹಂತಕ್ಕೆ ಬಂದ್ಮುಟ್ಟಿದೆ. ಇದರಲ್ಲಿ ಮುಖ್ಯವಾಗಿ ಬಿಜೆಪಿಯ ಅಮಿತ್ ಶಾ ಅವರು ಹೇಳ್ತಾ ಇದ್ರು, ನಾವೊಂದು ನೂರ ಅರವತ್ತು ಸೀಟನ್ನು ಗೆಲ್ಬಹುದು out of two forty three, ಇನ್ನೂರ ನಲವತ್ಮೂರು ಕ್ಷೇತ್ರಗಳು ಕೂಡ ನಾಲ್ಕು ಪಕ್ಷಗಳು, ಅಂದರೆ ಇಂಡಿಯಾ ಜೊತೆ ನಾಲ್ಕು ಪಕ್ಷ ಇದ್ವು, ಇಂಡಿಯಾ ಜೊತೆ ಒಂದು ಐದಾರು ಪಕ್ಷ ಇದ್ವು. ಇಂಡಿಯಾ ಜೊತೆ ಇದ್ದ ಪಕ್ಷಕ್ಕಿಂತ ಎನ್ ಡಿ ಎ ಮೈತ್ರಿಕೂಟ ಸ್ವಲ್ಪ ಸ್ಟ್ರಾಂಗ್ ಆಗಿತ್ತು. ಯಾಕಂದ್ರೆ ಅವರಿಗೆ ಪಕ್ಕಾ ಪ್ಲಾನ್ ಇತ್ತು, ಚುನಾವಣೆಗೆ ಏನು ಬೇಕು ಏನು ಬೇಡ, ಎಷ್ಟು ಜ ಎಷ್ಟು ಯಾವ ಯಾವ ಪಕ್ಷಕ್ಕೆ ಎಷ್ಟು ಮತ ಸೀಟನ್ನು ಹಂಚಿಕೆ ಮಾಡಬೇಕು ಇವೆಲ್ಲವೂ ಕೂಡ ಗೊತ್ತಿತ್ತು. ಮತ್ತು ಅದು ಒಂದು ವಾರ ಎರಡು ವಾರದ ಹಿಂದೆ, ಅಂದರೆ ಚುನಾವಣೆಗೆ ನಾಮಪತ್ರ ಸಲ್ಲಿಸುವ ಎರಡು ವಾರ ಮೂರು ವಾರ ಹಿಂದೆ ಅದನ್ನು ಪ್ರಕಟಣೆ ಮಾಡಿದ ಕಾರಣಕ್ಕಾಗಿ ಸ್ವಲ್ಪ ಗೊಂದಲ ಕಡಿಮೆ ಇತ್ತು. ಆದರೆ ಇಂಡಿಯಾ ಗಠಬಂಧನದಲ್ಲಿ ಕೊನೆಗೂ ಆ ಗೊಂದಲ ಹಾಗೆ ಉಳಿದಿತ್ತು. ಯಾಕಂದ್ರೆ ಬಿಜೆಪಿ ಕಾಂಗ್ರೆಸ್ ಮತ್ತು ಆರ್ ಜೆ ಡಿಯ ಮಧ್ಯೆ ಹನ್ನೆರಡು ಕ್ಷೇತ್ರಗಳಲ್ಲಿ ಸೀಟು ಹಂಚಿಕೆ ಹೊಂದಾಣಿಕೆಯಾಗದೆ ಕೊನೆಗೆ ಆ ಹನ್ನೆರಡು ಕ್ಷೇತ್ರಗಳಲ್ಲಿ ಎರಡೂ ಪಕ್ಷದವರು ಕೂಡ ನಾಮಿನೇಷನ್ ಹಾಕಿದ್ರು ಮತ್ತು ಆ ಎರಡೂ ಪಕ್ಷದ ಅಭ್ಯರ್ಥಿಗಳು ಕೊನೆ ತನಕವೂ ನಮ್ಮ ತಮ್ಮ ತಮ್ಮ ನಾಮಪತ್ರವನ್ನು ವಾಪಸ್ ತೆಗೆದುಕೊಳ್ಳಿಲ್ಲ. ಇದರ ನಡುವೆ ಬಿಜೆಪಿ ಮತ್ತು ಬಿಜೆಪಿ ಮತ್ತು ಜೆ ಡಿ ಯು ಪಕ್ಷ ಜೊತೆಗೆ ರಾಮ್ ವಿಲಾಸ್ ಪಾಸ್ವಾನ್ ಅವರ ಮಗನ ಪಕ್ಷ ಕೂಡ ಸೇರಿ ಇನ್ನೂರ ನಾಲ್ಕು ಕ್ಷೇತ್ರಗಳನ್ನು ಗೆಲ್ಲುವಲ್ಲಿ out of two forty three it's ಇದು ದೊಡ್ಡ ಒಂದು ಸಾಧನೆ ಅಂತ ಹೇಳ್ಬೋದು. ಜೊತೆಗೆ ಇದು ಬಿಜೆಪಿ ಕೂಡ ದೊಡ್ಡ ಕುತೂಹಲವಾಗಿ ಉಳ್ಕೊಂಡಿತು. ಯಾಕಂದ್ರೆ ತಾವು ಗೆಲ್ಲುವ ನಿರೀಕ್ಷೆ ಇದ್ದದ್ದು ನೂರ ಅರವತ್ತಾಗಿತ್ತು, ಆದರೆ ಗೆದ್ದದ್ದು ಬರೋಬ್ಬರಿ ಇನ್ನೂರ ನಾಲ್ಕು. ಜೊತೆಗೆ ಅನೇಕ ಮಾಧ್ಯಮಗಳಲ್ಲಿ ಇಲ್ಲ, ಈ ಸಲ ಇಂಡಿಯಾ ಗಠಬಂಧನ್ ಕೂಡ ಇಂಡಿಯಾ ಗಠಬಂಧನ್ ಕೂಡ ದೊಡ್ಡದಂತ ಒಂದು ಫೈಟ್ ಕೊಡುತ್ತೆ. ಲಾಲು ಮಗ ತೇಜ್ ತೇಜಸ್ವಿ ಯಾದವ್ ಇವರು ಈ ಸಲ ಮುಖ್ಯಮಂತ್ರಿ ಆಗಿ ಬಿಡ್ತಾರೆ. ಯಾಕಂದ್ರೆ ಲಾಸ್ಟ್ ಟೈಮ್ ಸ್ವಲ್ಪ ಕಾಂಗ್ರೆಸ್ನ ಎಮ್ ಎಲ್ ಎಗಳು ಕಡಿಮೆ ಗೆದ್ದ ಕಾರಣ, ಅಂದ್ರೆ ಅವರಿಗೆ ಎಪ್ಪತ್ತು ಸೀಟನ್ನು ಹಂಚಿಕೆ ಮಾಡಲಾಗಿತ್ತು ಎರಡ್ ಸಾವಿರದ ಎರಡ್ ಸಾವಿರದ ಇಸ್ವಿಯಲ್ಲಿ, ಆದರೆ ಅವರು ಗೆದ್ದು ಹತ್ತೊಂಬತ್ತು ಸೀಟ್ ಆದ ಕಾರಣ ಸ್ವಲ್ಪ ಆರ್ ಜೆ ಡಿಗೆ ಹೊಡ್ತಾ ಇತ್ತು. ಅಂದ್ರೆ ಮೆಜಾರಿಟಿಯ ಸಂಖ್ಯೆಯನ್ನು ತಲುಪಲು ಸ್ವಲ್ಪ ಹೊಡೆತ ಬಿತ್ತು. ಹಾಗಾಗಿ ಈ ಸಲ ಗೆದ್ದೇ ಗೆಲ್ತಾರೆ, ಈ ಸಲ ಮಾರ್ಕ್ ಅನ್ನ ಮ್ಯಾಜಿಕ್ ನಂಬರ್ನ ರೀಚ್ ಮಾಡೇ ಮಾಡ್ತಾರೆ ಅನ್ನುವಂಥ ಒಂದು ಹೋಪ್ಸ್ ಕೂಡ ಇತ್ತು. ಆದರೆ ಕೊನೆಯದಾಗಿ ಅವರು ಗೆದ್ದದ್ದು ಎರಡೂ ಪಾರ್ಟಿ ಸೇರಿ ಅಥವಾ ನಾಲ್ಕೈದು ಪಾರ್ಟಿಗಳ ಸೇರಿ ಇಂಡಿಯಾ ಗಠಬಂಧನ್ ಗೆದ್ದಿದ್ದು ಕೇವಲ ಮೂವತ್ತ್ಮೂರು. ಅದರಲ್ಲಿ ಆರ್ ಜೆ ಡಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಗೆದ್ದರೆ ಕಾಂಗ್ರೆಸ್ ಬರೋಬ್ಬರಿ ಐದು ಕ್ಷೇತ್ರಗಳಲ್ಲಿ ಗೆಲುವನ್ನ ಪಡ್ಕೊಳ್ಳುತ್ತೆ. ಆ ಕಡೆ ಬಿಜೆಪಿ ಮೈತ್ರಿಕೂಟ, ಎನ್ ಡಿ ಎ ಮೈತ್ರಿಕೂಟಕ್ಕೆ ಬರೋದಾದ್ರೆ ಎರಡು ದೊಡ್ಡ ಪಕ್ಷವಾದಂತಹ ಬಿಜೆಪಿ ಮತ್ತು ಜೆಡಿಯು ಪಕ್ಷಗಳು ಯಾರಿಗೂ ತಾರತಮ್ಯ ಬೇಡ ಎನ್ನುವ ದೃಷ್ಟಿಯಲ್ಲಿ ನೂರ ಒಂದು ನೂರ ಒಂದು ಕ್ಷೇತ್ರಗಳನ್ನ ತಾವು ಹಂಚ್ಕೊಳ್ತೆ ಇಲ್ಲ ಚುನಾವಣೆಗೆ ನಿಲ್ಲಲಿಕ್ಕೆ. ಜೊತೆಗೆ ಯಂಗ್ಸ್ಟರ್, ಯಂಗ್ ರೆಬೆಲ್ ಆಗಿ ಕಾಣಿಸ್ಕೊಳ್ತಾ ಇರುವಂತ ರಾಮ್ ವಿಲಾಸ್ ಪಾಸ್ವಾನ್ ಅವರ ಮಗನಿಗೆ ಪಾರ್ಟಿಗೆ ಇಪ್ಪತ್ತೊಂಬತ್ತು ಸೀಟನ್ನು ಕೊಡುತ್ತೆ. ಜೊತೆಗೆ ಎಚ್ ಎ ಎಂ ಮತ್ತು ಆರ್ ಎಲ್ ಎಂ ಎನ್ನುವಂತ ಎರಡು ಪಕ್ಷಗಳು ಕೂಡ ಏಳು ಸೀಟು ಮತ್ತು ನಾಲ್ಕು ಸೀಟನ್ನು ಕೊಡುತ್ತೆ. ಇದರ ಮಧ್ಯೆ ಅವರು ಗೆದ್ದದ್ದು ಇನ್ನೂರ ನಾಲ್ಕು, ಇನ್ನೂರ ನಾಲ್ಕರಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದಂಥ ಬಿಜೆಪಿ ತೊಂಬತ್ತೆರಡು ಗೆಲ್ಲುತ್ತೆ. ಅಂದ್ರೆ ಆಲ್ಮೋಸ್ಟ್ ನೈಂಟಿ ಪ್ಲಸ್ ಪರ್ಸೆಂಟೇಜ್ ಅಂತ ಹೇಳ್ಬೋದು. ಜೊತೆಗೆ ನೂರ ಒಂದು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದಂಥ R J D J D U ಕೂಡ, ನಿತೀಶ್ ಕುಮಾರ್ ಅವರ ಜೆ ಡಿ ಯು ಕೂಡ ಎಂಬತ್ನಾಲ್ಕು ಕ್ಷೇತ್ರಗಳು ಗೆಲ್ಲುತ್ತೆ. ಇದು ಓಕೆ ಪ್ಲಸ್ ಅನ್ಬೋದು. ಇಲ್ಲಿ ಸ್ವಲ್ಪ ಹೊಡೆತ ಕೊಡ್ತಂದ್ರೆ ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದಂಥ ರಾಮ್ ವಿಲಾಸ್ ಪಾಸ್ವಾನ್ ಅವರ ಮಗ ಚಿರಾಗ್ ಪಾಸ್ವಾನ್ ಅವರ ಪಾರ್ಟಿ ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಇಪ್ಪತ್ತು ಗೆದ್ದಿದೆ. ಸ್ವಲ್ಪ ಪರ್ಸೆಂಟೇಜ್ ವೈಸ್ ತೆಗೆಸ್ಕೊಂಡ್ರೆ ಸ್ವಲ್ಪ ಸೆವೆಂಟಿ ಫೈವ್ ಟು ಏಯ್ಟಿ ಅಂತ ಹೇಳ್ಬೋದು. ಹೀಗಾಗಿ ಸ್ವಲ್ಪ ಅಲ್ಲಿ ಹೊಡೆತ ಬಿದ್ದಿದೆ ಅಂತ ಹೇಳ್ಬೋದು. ನೋಡಿ, ಇನ್ನೂರ ನಲವತ್ಮೂರು ಕ್ಷೇತ್ರಗಳಲ್ಲಿ ಎನ್ ಡಿ ಎ ಗೆದ್ದಿದ್ದು ಇನ್ನೂರ ನಾಲ್ಕು, ಇಂಡಿಯಾ ಗಠಬಂಧನ್ ಗೆದ್ದಿದ್ದು ಕೇವಲ ಮೂವತ್ತ್ಮೂರು. ಆ ಹೋಲಿಕೆಯನ್ನು ಒಂದ್ ಕಡೆ ತೆಗೆದಿಟ್ಟು ನೋಡೋದಾದ್ರೆ ಯಾಕೆ ಬಿಜೆಪಿ ಇಷ್ಟು ದೊಡ್ಡದ ಮಟ್ಟಿನ, ಅಂದ್ರೆ ಎನ್ ಡಿ ಎ ಮೈತ್ರಿಕೂಟ ಇಷ್ಟು ದೊಡ್ಡ ಮಟ್ಟದ ಗೆಲುವನ್ನ ಸಾಧಿಸುತ್ತೆ ಅನ್ನೋದನ್ನ ನೋಡ್ತಾ ಹೋದ್ರೆ ಕೆಲವರು ಅನೇಕ ಅನೇಕರು ಹೇಳ್ತಾರೆ. ಅಂದ್ರೆ ಮೋದಿಯವರು ಕೂಡ ಇವತ್ತು ಹೇಳಿದ್ರು, ಇಲ್ಲ ಎಂ ವೈ ಸೂತ್ರ ನಮ್ಮಲ್ಲಿ ಒಂದು ವರ್ಕೌಟ್ ಆಯ್ತು ಅನ್ನುವಂತ. ಅಂದ್ರೆ ಎಂ ಅಂದ್ರೆ ವುಮೆನ್ ಜೊತೆ ಅಂದ್ರೆ ಮಹಿಳೆಯರು ನಮ್ಮ ನಮ್ಮನ್ನು ನಂಬಿದ್ರು ಮತ್ತು ಬದಲಾವಣೆಯನ್ನು ಬಯಸಿದ್ರು ಮತ್ತು ಡೆವಲಪ್ಮೆಂಟ್ಗೆ ವೋಟ್ ಹಾಕಿದ್ರು ಅನ್ನುವಂಥ ದೃಷ್ಟಿಯಲ್ಲಿ ಹೇಳ್ತಾರೆ ವುಮೆನ್ಸ್ ಅಂತ. ಜೊತೆಗೆ ಯೂತ್ಸ್, ವೈ ಅಂದ್ರೆ ಯೂತ್ಸ್ ಅಂದ್ರೆ ಯುವಕರು ಕೂಡ ನಮ್ಮ ಪಾರ್ಟಿಯನ್ನ ಬೆಂಬಲಿಸಿದ್ರು, ನಮ್ಮ ಬಿಜೆಪಿನ ಬೆಂಬಲಿಸಿದ್ರು, ನಮ್ಮ ಜೆ ಡಿ ಯುನ ಬೆಂಬಲಿಸಿದ್ರು, ನಮ್ಮ ನಮ್ಮಲ್ಲಿರುವಂತಹ ಚಿರಾಗ್ ಪಾಸ್ವಾನ್ ಅವರ ಪಾರ್ಟಿಯನ್ನ ಬೆಂಬಲಿಸಿದ್ರು ಎನ್ನುವಂಥ ಮಾತಿನಲ್ಲಿ ಮೋದಿ ಅವರು ತಮ್ಮ ಒಂದು ಗೆಲುವನ್ನ ಸಂಭ್ರಮಿಸಿದ್ರು ಮತ್ತು ಅದಕ್ಕೆ ತಕ್ಕದಂತ ಒಂದು ಸೂಕ್ತ ಉದಾಹರಣೆಯನ್ನು ಕೊಟ್ಟು ಎಂ ವೈ ಸೂತ್ರವನ್ನು ಕೊಟ್ಟು ಇದೀಗ ಬಿಜೆಪಿಯವರು ದೊಡ್ಡದಂತ ಸಂಭ್ರಮವನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ಯಾರು ಏನೇ ಹೇಳಿದ್ರು ಕೂಡ ಗೆಲುವು ಗೆಲುವೇ, ಅದು ದೊಡ್ಡ ಮಟ್ಟದ ಗೆಲುವು, ಅದರಲ್ಲಿ ಯಾವುದೇ ಮಾತಿಲ್ಲ. ಆದರೆ ನನಗನಿಸಿದ ಪ್ರಕಾರ ಬಿಜೆಪಿ ಈ ಚುನಾವಣೆಯನ್ನ ಯಾಕೆ ಸೀರಿಯಸ್ ತೆಗೆದುಕೊಳ್ತು, ಅದಕ್ಕಿಂತ ಹಿಂದೆ ಆದಂತಹ ಮಹಾರಾಷ್ಟ್ರ ಚುನಾವಣೆಯನ್ನು ಕೂಡ ಯಾಕೆ ಇಷ್ಟು ದೊಡ್ಡ ಸೀರಿಯಸ್ ಆಗಿ ತೆಗೆದುಕೊಳ್ತು, ಅದಾದ ನಂತರ ಕೆಲವೊಂದು ಡೆವಲಪ್ಮೆಂಟ್ ಕೂಡ ಆಗಿತ್ತು, ಅದನ್ನು ಕೂಡ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಂಡಿದೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ನಂತರ ಬಿಜೆಪಿ ಯಾವ ಒಂದು ಡೆವಲಪ್ಮೆಂಟ್ ಅನ್ನು ಕೂಡ ಅತ್ಯಂತ ಸುಲಭವಾಗಿ ಬಿಡ್ತಾ ಇಲ್ಲ. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಬಿಜೆಪಿಗೆ ಅತ್ಯಂತ ದೊಡ್ಡ ಶಾಕ್ ಅನ್ನ ಕೊಟ್ಟಂತ ಚುನಾವಣೆ, ಅದು ಲೋಕಸಭಾ ಚುನಾವಣೆ. ಇನ್ನೇನು ನಾನು ಅಬ್ಕಿ ಬಾರ್ ಚಾರ್ ಸೋ ಪಾರ್ ಎನ್ನುವಂತ ಒಂದು ದೃಢ ಸಂಕಲ್ಪದಲ್ಲಿದ್ದಂತ ಮತ್ತು ಮುನ್ನೂರೈವತ್ತನ್ನಾದ್ರೂ ಗೆದ್ದೇ ಗೆಲ್ತೇವೆ ಎನ್ನುವಂತ ಹೋಪ್ಸ್ನಲ್ಲಿದ್ದ, ಹುರುಪಿನಲ್ಲಿದ್ದ, ಜೊತೆಗೆ ಏಕಾಂಗಿಯಾಗಿ ಮೂರನೇ ಬಾರಿ ತಾನು ಏಕಾಂಗಿಯಾಗಿ ಅಂದ್ರೆ ಇಂಡಿಯಾ ಮೈತ್ರಿಕೂಟದಲ್ಲಿ ಬಿಜೆಪಿ ಏಕಾಂಗಿಯಾಗಿ ತಾನು ಸ್ವಂತ ಬಲದಿಂದ ಅಧಿಕಾರಕ್ಕೆ ಬರ್ತೇನೆ ಎನ್ನುವಂತ ಒಂದು ಹುಮ್ಮಸ್ಸಿನಲ್ಲಿದ್ದಂತಹ ಬಿಜೆಪಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚುನಾವಣೆ ಕೊಟ್ಟಂತ ಹೊಡೆತ ಇದೆಯಲ್ಲ, ಇನ್ನೇನು ಸೋತೇ ಬಿಡ್ತೇವೆ ಅನ್ನುವಂತ ಒಂದು ಮಟ್ಟಕ್ಕೆ ಬಂದು ತಲುಪಿತ್ತು ಬಿಜೆಪಿಯವರ ಲೆಕ್ಕಾಚಾರ. ಆದ್ರೂ ಕೂಡ ಎನ್ ಡಿ ಎ ಮೈತ್ರಿಕೂಟ ಇನ್ನೂರ ಎಂಬತ್ನಾಲ್ಕು ಇನ್ನೂರ ಎಂಬತ್ತೈದು ಕ್ಷೇತ್ರಗಳನ್ನ ಗೆಲುವಲ್ಲಿ ಆ, ಸಾಫಲ್ಯತೆಯನ್ನು ಪಡ್ಕೋತು ಮತ್ತು ಆ, ಸತತವಾಗಿ ಮೂರನೇ ಬಾರಿ ಬಿಜೆಪಿ ಪಕ್ಷ ಅಂದ್ರೆ ಎನ್ ಡಿ ಎ ಮೈತ್ರಿಕೂಟ ಕೇಂದ್ರದಲ್ಲಿ ಸರ್ಕಾರ ಮಾಡುವಂತ ಒಂದು ಹಂತಕ್ಕೆ ಬಂದು ತಲುಪಿತು. ಆದರೂ ಕೂಡ ಆ ಒಂದು ನಿರೀಕ್ಷೆ ಇಟ್ಟುಕೊಂಡಂತ ಗೆಲುವು ಸಾಧಿಸ್ಲಿಕ್ಕಾಗ್ಲಿಲ್ಲಲ್ಲ, ಅದು ಬಿಜೆಪಿಗೆ ಭಾರಿ ದೊಡ್ಡ ಹೊಡೆತ ಕೊಡ್ತು. ಮುಂದೆ ಇನ್ನೇನು ಎಡಪಂತ್ ಅಂದ್ರೆ ಎಡಪಕ್ಷಗಳ ಅಥವಾ ತಮ್ಮ ಮೈತ್ರಿಕೂಟದ ಪಕ್ಷವಾದಂತಹ ಜೆ ಡಿ ಯು ಆಗಿರ್ಬೋದು, ಅಥವಾ ತೆಲಂಗಾಣದಲ್ಲಿ ಆಂಧ್ರದಲ್ಲಿರುವಂತಹ ತೆಲುಗು ಟಿ ಡಿ ಪಿ ಆಗಿರ್ಬೋದು, ಏನಾದರೂ ಕೈ ಕೊಟ್ಟರೆ ನಮ್ಮ ಕತೆ ಏನು ಎನ್ನುವಂಥ ಮಟ್ಟಕ್ಕೂ ಹೋಯ್ತು. ಮತ್ತು ಟಿ ಡಿ ಪಿ ಮತ್ತು ಜೆ ಡಿ ಯು ಹೇಳಿದಂತೆ ಎಲ್ಲಾ ಒಂದು ಆಶ್ವಾಸನೆಯನ್ನ ಬೇಡಿಕೆಯನ್ನು ಕೊಟ್ಬಿಡ್ತು ಅವರಿಗೆ. ಆ ಮಟ್ಟಕ್ಕೆ ಬಿಜೆಪಿಗೆ ಒಂದು ದೊಡ್ಡದಂತ ಹೊಡೆತ ಹೊಡೆತ ಆಯ್ತು ಅಂತ ಹೇಳ್ಬೋದು. ಮತ್ತು ತನ್ನ ಸ್ವತಂತ್ರ ನಿಲುವನ್ನ ತಾನು ತೆಗೆದುಕೊಳ್ಳದಂತ ತೆಗೆದುಕೊಳ್ಳಲಾರದಂತ ಪರಿಸ್ಥಿತಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಬಂದು ತಲುಪ್ತು. ನೀವೇನಾದ್ರೂ ಒಂದು ಮಸೂದೆ ಮಂಡನೆ ಮಾಡಬೇಕು, ಏನಾದ್ರೂ ಒಂದು ದೊಡ್ಡ ನಿರ್ಣಯವನ್ನು ಕೈಗೊಳ್ಳಬೇಕು ಅಂದ್ರೆ ಅದು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗಿರುವಂತಹ ಚಂದ್ರಬಾಬು ನಾಯ್ಡು ಅವರ ಮಾತನ್ನ ಕೇಳಲೇಬೇಕು. ಯಾಕಂದ್ರೆ ಅವರು ಕೂಡ ಎನ್ ಡಿ ಎ ಮೈತ್ರಿಕೂಟದಲ್ಲಿ ದೊಡ್ಡ ಪಾಲುದಾರ ಪಕ್ಷವಾಗಿದೆ. ಜೊತೆಗೆ ನೀವೇನಾದ್ರೂ ಬೇರೆ ಯಾವುದಾದ್ರೂ ಒಂದು ನಿರ್ಣಯವನ್ನು ಕೈಗೊಳ್ಳಬೇಕಾದ್ರೆ ಜೆ ಡಿ ಯು ನಾಯಕರಾಗಿರುವಂತಹ ನಿತೀಶ್ ಕುಮಾರ್ ಅವರ ಒಂದು ನಿರ್ಣಯವನ್ನು ಕೈಗೊಳ್ಳಲೇಬೇಕು ಅಥವಾ ಒಪ್ಪಲೇಬೇಕು. ಅವರು ಕೆಮ್ಮಂಗಿಲ್ಲ, ಈ ಕಡೆ ಏನು ಮಾಡುವಂಗಿಲ್ಲ, ಅವರ ಒಂದು ಒಪ್ಪಿಗೆಯನ್ನು ಪಡೆದು ನೀವು ಕೂಡ ಏನು ಮಾಡುವಂಗಿಲ್ಲ ಅಂದ್ರೆ ಬಿಜೆಪಿ ಕೂಡ ಏನೂ ಮಾಡುವ ಹಾಗಿಲ್ಲ ಅನ್ನುವಂಥ ಪರಿಸ್ಥಿತಿಗೆ ಬಂದ್ಬಿಡ್ತು. ಬಿಜೆಪಿ ಸ್ವಂತವಾಗಿದ್ದು ಕೇವಲ ಇನ್ನೂರ ಮೂವತ್ತೆರಡು ಸೀಟ್ ಮಾತ್ರ. ಹಾಗಾಗಿ ಬಿಜೆಪಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಕಲಿಸಿದಂತ ಪಾಠ ಇದೆಯಲ್ಲ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತೊಂಬತ್ತರ ತನಕ ಅದು ಹಾಗೆ ಮಾಡ್ಬೇಕಾಗುತ್ತೆ. ಬಿಜೆಪಿ ಯಾವುದೇ ಒಂದು ದೊಡ್ಡ ನಿರ್ಣಯವನ್ನ ತೆಗೆದುಕೊಳ್ಬೇಕಂದ್ರೆ ಜೆ ಡಿ ಯು ಮತ್ತು ಟಿ ಡಿ ಪಿ ಪಕ್ಷದ ಕಾಲಿಗೆ ಬೀಳಲೇಬೇಕಾಗತ್ತೆ ಅಥವಾ ಅವರ ಮಾತನ್ನ ಕೇಳಲೇಬೇಕಾಗತ್ತೆ. ಅವರ ವಿರುದ್ಧವಾಗಿ ನಾವು ನಿರ್ಣಯ ಕೈಗೊಳ್ಳೋವಾಗಿಲ್ಲ. ಏನಾದ್ರೂ ನಾವು ನಿರ್ಣಯ ಕೈಗೊಂಡ್ಬಿಟ್ರೆ ಎರಡು ಪಕ್ಷ ಸೇರಿ ಒಂದು ಇಪ್ಪತ್ತೈದು ಮೂವತ್ತು ಸೀಟ್ ಎಕ್ಸ್ಟ್ರಾ ಇರುತ್ತೆ. ಅವರೇನಾದ್ರೂ ಪಕ್ಷದಿಂದ ಹೊರಗೋದ್ರೆ ಮತ್ತೆ ಮೆಜಾರಿಟಿಯಿಂದ ಮೈನಾರಿಟಿ ಬಂದ್ಬಿಡುತ್ತೆ, ಅಂದ್ರೆ ಬಹುಮತದಿಂದ ಕಡಿಮೆ ಆಗ್ಬೇಕಾಗತ್ತೆ. ಎರಡು ಪಕ್ಷಗಳು ಸೇರಿ ಸುಮಾರು ಇಪ್ಪತ್ತೈದರಿಂದ ಇಪ್ಪತ್ತಾರು ಇಪ್ಪತ್ತ್ ಮೂವತ್ತು ಎಂ ಪಿ ಸೀಟ್ಗಳು ಎರಡು ಪಕ್ಷದ ಹತ್ರ. ಅಂದ್ರೆ ಬಿಹಾರದಲ್ಲಿ ಜೆ ಡಿ ಯು ಪಕ್ಷ, ಜೆ ಡಿ ಯು ಮತ್ತು ಆಂಧ್ರದಲ್ಲಿ ಟಿ ಡಿ ಪಿಯ ಎಂ ಪಿ ಸೀಟ್ಗಳನ್ನ ಗೆದ್ದ ಎಂ ಪಿ ಸೀಟ್ಗಳನ್ನ ಲೆಕ್ಕ ಹಾಕೋದಾದ್ರೆ ಬರೋಬ್ಬರಿ ಇಪ್ಪತ್ತೈದರಿಂದ ಇಪ್ಪತ್ತಾರು ಎಂ ಪಿ ಸೀಟ್ಗಳು ಅವರ ಹತ್ರ ಇದೆ. ಅದ್ರ ಜೊತೆ ಯಾವ್ದಾದ್ರು ಒಂದು ಪಕ್ಷ ಅಥವಾ ಚಿಕ್ಕ ಪುಟ್ಟ ಮೈತ್ರಿಗಳು ಕೈ ಕೊಟ್ಬಿಟ್ರೆ ಅಲ್ಲಿಗೆ ಮೂವತ್ತು ಸೀಟ್ ಆಗುತ್ತೆ. ಬಿಜೆಪಿ ಹತ್ರ ಇದ್ದದ್ದು ಇನ್ನೂರ ಎಂಬತ್ನಾಲ್ಕು ಸೀಟ್ ಹತ್ರ ಇದೆ. ಈಗ ಹತ್ರ ಹತ್ರ ಆ ಕಡೆ ಈ ಕಡೆ ಎಲ್ಲ ಸಪೋರ್ಟ್ ಮಾಡೋದು ಇನ್ನೂರ ತೊಂಬತ್ತಾಗಿರ್ಬೋದು. ಅದರಲ್ಲಿ ಮೂವತ್ತು ಮೂವತ್ತೈದು ಹೊರಗೆ ಹೋಗ್ಬಿಟ್ರೆ ಆ ಮೆಜಾರಿಟಿಯನ್ನು ಕಳ್ಕೊಳ್ಳ ಕಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಬಿಜೆಪಿ ಯಾವ ರಿಸ್ಕಿಗೂ ಹೋಗ್ತಾ ಇಲ್ಲ. ಮೈತ್ರಿ ಪಕ್ಷವೇ ದೊಡ್ಡ ಪಕ್ಷ ಎನ್ನುವಂಥ ದೃಷ್ಟಿಯಲ್ಲಿ ಇಟ್ಕೊಂಡು ಅವರ ಹೇಳಿದಂತೆ ಕೇಳ್ತಾ ಇದೆ. ಅದಕ್ಕೆ ಮುಖ್ಯವಾಗಿ ನಾವು ಕೆಲವೊಂದು ವಿಚಾರವನ್ನು ಹೇಳ್ತಾ ಹೋದ್ರೆ, ಆ ಬಿಹಾರ ಚುನಾವಣೆಗೆ ಮುನ್ನ ಆ ಮಹಿಳೆಯರ ಒಂದು ಆ, ಯೋಜನೆಯನ್ನು ಘೋಷಣೆ ಮಾಡಿ ಪ್ರತಿ ವರ್ಷ ಹತ್ತು ಸಾವಿರ ಒಂದು ಹಣವನ್ನು ಕೊಡುವಂತ ಒಂದು ಘೋಷಣೆ ಮಾಡಿ ಹಣವನ್ನು ಕೂಡ ರಿಲೀಸ್ ಮಾಡ್ತು ಚುನಾವಣೆಗೂ ಮೊದಲು. ಬಿಹಾರ ಆ, ಬಿಹಾರ ಚುನಾವಣೆಗೆ ಸಂಬಂಧಪಟ್ಟಂತೆ ಬಿಹಾರ ಸರ್ಕಾರದ ಒಂದು ಅಭಿವೃದ್ಧಿ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಬಿಹಾರದ ಜನರನ್ನ, ಬಿಹಾರದ ಮಹಿಳೆಯರನ್ನ ಬಿಜೆಪಿ ಹೋಲಿಸ್ಕೊಳ್ತು. ಅದಾದ ನಂತರ ನಾವು ಆಂಧ್ರ ಆಂಧ್ರವನ್ನ ಕೈ ಬಿಡಲೇಬಾರ್ದು, ಆಂಧ್ರಕ್ಕೂ ಕೆಲವೊಂದು ಯೋಜನೆಗಳನ್ನು ಕೊಡಬೇಕು ಎನ್ನುವಂಥ ದೃಷ್ಟಿಯಲ್ಲಿ ಬಿಜೆಪಿಯ ಎನ್ ಡಿ ಎ ಮೈತ್ರಿಕೂಟ ಹೆಡೆಡ್ ಬೈ ಮೋದಿ ಅಂತ ಹೇಳ್ಬೋದು. ಅವರು ಕೊಟ್ಟಂತ ಪ್ಲಾನ್ ಇದೆಯಲ್ಲ, ಅಂದ್ರೆ ಗೂಗಲ್ ಎ ಐ ಹಬ್ ಎನ್ನುವಂತ ಅತ್ಯಂತ ದೊಡ್ಡ ಕಂಪನಿ, ಸರಿಸುಮಾರು ಹತ್ತು ಸಾವಿರ ಕೋಟಿಯಷ್ಟು ಆಂಧ್ರಕ್ಕೆ ತೆರಿಗೆ ಬರುವಂತ ಒಂದು ದೊಡ್ಡ ಕಂಪನಿ ಒಂದು ಲಕ್ಷದ ಮೂವತ್ತು ಸಾವಿರ ಕೋಟಿಯಷ್ಟು ಇನ್ವೆಸ್ಟ್ ಮಾಡುತ್ತೆ ಮತ್ತು ಮೂವತ್ತು ಸಾವಿರ ಜನರಿಗೆ ಉದ್ಯೋಗ ಕೊಡುವಂಥ ಅತ್ಯಂತ ದೊಡ್ಡ ಅಥವಾ ಏಷ್ಯಾದ ಅತ್ಯಂತ ದೊಡ್ಡ ಕಂಪನಿ ಭಾರತದಲ್ಲೂ ಅದರಲ್ಲೂ ಆಂಧ್ರದ ವಿಶಾಖಪಟ್ಟಣಕ್ಕೆ ಬರುವಲ್ಲಿ ಎನ್ ಡಿ ಎ ಮೈತ್ರಿಕೂಟ, ಎನ್ ಡಿ ಎ ಅಥವಾ ಬಿಜೆಪಿಯ ಒಂದು ಕೈವಾಡ ಅಥವಾ ಬಿಜೆಪಿಯ ಒಂದು ಸಹಕಾರ ಕೂಡ ಇದೆ ಅನ್ನೋದು ಅರ್ಥ ಆಗುತ್ತೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಇನ್ನು ಮುಂದೆ ಹೀಗಾಗಬಾರ್ದು. ಇಲ್ಲಿ ತನಕ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ತನಕ ತಾವು ಮೈತ್ರಿಕೂಟದ ಜೊತೆ ಚೆನ್ನಾಗಿರ್ಬೇಕು ಅಂದ್ರೆ ನಾವು ಮೈತ್ರಿಕೂಟ ಹೇಳಿದಂತ ಎಲ್ಲವಕ್ಕೂ ನಾವು ಕೇಳಲೇಬೇಕು. ಜೊತೆಗೆ ಮೈತ್ರಿಕೂಟದ ಪಕ್ಷಗಳಿಗೆ ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಕಾರ್ಯದಲ್ಲಾಗಲಿ ಯಾವುದೇ ಕಾರಣಕ್ಕೂ ನಾವು ತೊಂದರೆ ಕೊಡಬಾರ್ದು. ಒಂದ್ ವೇಳೆ ತೊಂದರೆ ಕೊಟ್ಟರೆ ಅವರ ವಿಶ್ವಾಸವನ್ನ ಗಳಿಸದೆ ಹೋದ್ರೆ ನಮಗೆ ಮತ್ತೆ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಒಂದ್ ಕಡೆ ಅದನ್ನೂ ಮುಖ್ಯವಾಗಿ ವಹಿಸ್ಕೊಳ್ತಾ, ಜೊತೆಗೆ ಇನ್ನು ಮುಂದೆ ಆಗ್ತಾ ಇರುವಂತಹ ಚುನಾವಣೆಯಲ್ಲಿ ನಾವು ಗೆಲ್ಲಬೇಕು. ಯಾವ ಚುನಾವಣೆಯನ್ನು ಕೂಡ ನಾವು ನೆಗ್ಲೆಕ್ಟ್ ಮಾಡುವಾಗಿಲ್ಲ. ಅದು ವಿಧಾನಸಭಾ ಚುನಾವಣೆ ಆಗಿರ್ಬೋದು ಅಥವಾ ಲೋಕಸಭಾ ಚುನಾವಣೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಾರ್ಪೊರೇಷನ್ ಚುನಾವಣೆ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ನಾವು ಜಾಸ್ತಿ ಸೀಟನ್ನು ಗೆಲ್ಲಬೇಕು. ಆ ಮುಖಾಂತರ ಮತ್ತೆ ನಾವು ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಅತ್ಯಂತ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಲೇಬೇಕು. ನಾವು ಸ್ವಂತ ಬಲದಿಂದ ಎನ್ ಡಿ ಎ ಮೆಜಾರಿಟಿ ಇದ್ರೂ ಕೂಡ ನಾವು ಬಿಜೆಪಿ ಸ್ವಂತ ಬಲದಿಂದ ಇನ್ನೂರ ಎಪ್ಪತ್ತೆರಡು ಸೀಟನ್ನು ಗೆಲ್ಲಲೇಬೇಕು out of five twenty five forty three. ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ಬಿಜೆಪಿ ಸ್ವಂತ ಬಲದಿಂದ ಅಧಿಕಾರಕ್ಕೆ ಬಂದ್ರೆ ನಾವು ಎಡಪಕ್ಷಗಳ, ನಮ್ಮ ಮೈತ್ರಿಕೂಟದ ಪಕ್ಷಗಳ ಮಾತನ್ನ ಕೇಳದೆ ನಾವು ಯಾವುದಾದ್ರೂ ಒಂದು ಬಿಲ್ಲನ್ನು ಪಾಸ್ ಮಾಡಬಹುದು ಅಥವಾ ಯಾವುದಾದ್ರೂ ಒಂದು ನಿರ್ಣಯವನ್ನು ಕೈಗೊಳ್ಳಬಹುದು. ಇಲ್ಲಾಂದ್ರೆ ಪದೇ ಪದೇ ಈ ಮೈತ್ರಿ ಪಕ್ಷಗಳು ಕಿರಿಕ್ ಮಾಡ್ತಾನೆ ಇರುತ್ತೆ. ಓಕೆ, ಎನ್ ಡಿ ಎ ಅಂದ್ಕೂಡಲೇ ಮೈತ್ರಿ ಪಕ್ಷ ಇರಲೇಬೇಕು ಮತ್ತು ನಾವು ದೊಡ್ಡ ಪಕ್ಷ ಹೊರಹೊಮ್ಮುತ್ತೇವೆ. ಆದ್ರೆ ಸ್ವಂತ ನಿರ್ಣಯವನ್ನ ಕೈಗೊಳ್ಳುವಾಗ ನಾವು ಯಾವುದೇ ಒಂದು ಮೈತ್ರಿ ಪಕ್ಷದ ಮಾತನ್ನ ಕೇಳಬಾರ್ದು. ಓಕೆ, ಅವರ ಸಲಹೆಯನ್ನು ಸ್ವೀಕಾರ ಮಾಡಬಹುದು ಹೊರತು ಏನು ಹತ್ತು ಹನ್ನೆರಡು ಸೀಟನ್ನ ಗೆದ್ದಂತ ಮೈತ್ರಿ ಪಕ್ಷ ಹೀಗೆ ಮಾಡ್ಬೇಕಂತ ಕೂತ್ರೆ ನಾವು ಇನ್ನೂರ ಎಪ್ಪತ್ತು ಇನ್ನೂರ ಎಂಬತ್ತು ಸೀಟನ್ನ ಗೆದ್ಕೊಂಡು ಏನ್ ಪ್ರಯೋಜನ ಅನ್ನುವಂಥ ಲೆಕ್ಕದಲ್ಲಿ ನಾವು ಇನ್ನು ಮುಂದಾದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಾದ್ರೂ ಕೂಡ ನಾವು ಸ್ವಂತ ಬಲದಿಂದ ನಾವು ಸರ್ಕಾರವನ್ನು ರಚನೆ ಮಾಡಬೇಕು. ಜೊತೆಗೆ ಮೈತ್ರಿ ಪಕ್ಷಗಳು ಇರಲಿ ಅನ್ನುವಂಥ ದೃಷ್ಟಿಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಲ್ಕರ ಲೋಕಸಭಾ ಲೋಕಸಭಾ ಚುನಾವಣೆಯಲ್ಲಿ ಆದಂಥ ಯಾವುದೇ ಒಂದು ಹಿನ್ನಡೆ ಆಗಬಾರ್ದು. ಈಗಾಗಲೇ ಹಿನ್ನಡೆಯಾಗಿ ನಾವು ಯಾವ ತರದಲ್ಲಿ ಒಂದು ಮುಖಭಂಗವಾಗಲಿ ಅಥವಾ ಯಾವ ತರದಲ್ಲಿ ಒಂದು ಮುಜುಗರ ಅಥವಾ ಯಾವ ತರದಲ್ಲಿ ಅಭಿವೃದ್ಧಿಯಲ್ಲಿ ಒಂದು ಹಿನ್ನಡೆ ಸಾಧಿಸ್ತಾ ಇದ್ದೇವೆ. ಪದೇ ಪದೇ ಮೈತ್ರಿ ಪಕ್ಷಗಳ ಒಂದು ಮಾತನ್ನು ಕೇಳಬೇಕಾಗಿ ಬಂದಿದೆ. ಅದಕ್ಕೆ ಕಾರಣ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದಂಥ ನಮಗೆ ಹಿನ್ನಡೆ. ಈ ಈ ಹಿನ್ನಡೆಯೇ ಎಲ್ಲ ಚುನಾವಣೆಯ ಗೆಲುವಿಗೆ ಪ್ರಮುಖ ಪಾತ್ರ ವಹಿಸ್ತಾ ಇದೆ ಅನ್ನೋದು ಕೂಡ ಇದೀಗ ಅರ್ಥವಾಗುತ್ತೆ. ಯಾಕಂದ್ರೆ ನೂರ ಒಂದು ನೂರ ಒಂದು ಸೀಟನ್ನ ಈಕ್ವಲ್ ಆಗಿ ಹಂಚಿಕೊಂಡಂತ ವಿಚಾರದಲ್ಲೂ ಕೂಡ ಬಿಜೆಪಿಗೆ ಸ್ಪಷ್ಟತೆ ಇತ್ತು. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ಯಾವುದೇ ದೊಡ್ಡ ಪಕ್ಷ ಇಲ್ಲ, ಇಬ್ಬರಿಗೂ ನಾವು ದೊಡ್ಡ ಪಕ್ಷವಾದ್ರೂ ಕೂಡ ಇಬ್ಬರಿಗೂ ಈಕ್ವಲ್ ಆಗಿ ನಾವು ಕೊಟ್ಟಿದ್ದೇವೆ. ಅದಾದ ನಂತರ ಆ ಮುಖ್ಯಮಂತ್ರಿ ವಿಚಾರದಲ್ಲೂ ಕೂಡ ಬಿಜೆಪಿ ಯಾವುದೇ ಒಂದು ಗೊಂದಲ ಮಾತಾಡಲಿಲ್ಲ, ಯಾವುದೇ ಒಂದು ಬೇರೆ ಬೇರೆ ತರದ ಮಾತನಾಡಲಿಲ್ಲ. ಓಕೆ, ನೀವೇ ಮುಖ್ಯಮಂತ್ರಿ ಆಗಿರುವಂತಹ ವಿಚಾರಕ್ಕಿಂತ ಮೊದಲು ಬಿಜೆಪಿಯಲ್ಲಿ ಒಂದು ಸ್ಪಷ್ಟತೆ ಇತ್ತು. ನಾವು ನೂರ ಒಂದು ಸೀಟ್ ಬೇಕು ನಿಲ್ತೀವಿ, ನೀವು ನೂರ ಒಂದು ಸೀಟ್ ನಿಲ್ಲಿ, ಜೊತೆಗೆ ರಾಮ್ ವಿಲಾಸ್ ಪಾಸ್ವಾನ್ ಅವರ ಮಗನಾದಂಥ ಚಿರಾಗ್ ಪಾಸ್ವಾನ್ ಅವರ ಪಕ್ಷಕ್ಕೂ ಕೂಡ ನಾವು ಇಪ್ಪತ್ತೊಂಬತ್ತು ಸೀಟನ್ನು ಕೊಡ್ತೇವೆ, ಜೊತೆಗೆ ಎಲ್ಲರೂ ಕೂಡ ಒಂದಾಗಿ ಒಂದಾಗಿ ಹೋರಾಟ ಮಾಡಬೇಕು ಎನ್ನುವಂಥ ಒಂದು ಸ್ಪಷ್ಟ ಸೂತ್ರವನ್ನ ಚುನಾವಣಾ ಪೂರ್ವ ಪೂರ್ವವಾಗಿ ಮಾಡಿ ಎಲ್ಲವೂ ಕೂಡ ಅಂದುಕೊಂಡಂತೆ ಎಕ್ಸಿಕ್ಯೂಟ್ ಮಾಡಿ ಇದೀಗ ಎರಡ್ ಎರಡು ನೂರ ನಾಲ್ಕು ಸೀಟನ್ನು ಗೆಲ್ಲುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದೆ. ಅಂದ್ರೆ ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯ ಸೋಲು ಅಥವಾ <clears throat> ಸೋಲು ಅಥವಾ ಅದ ಆ ಚುನಾವಣೆಯಲ್ಲಿ ಆದಂಥ ದೊಡ್ಡ ಹಿನ್ನಡೆ ಇದೆಯಲ್ಲ, ಅದು ಬಿಜೆಪಿಗೆ ದೊಡ್ಡ ಪಾಠವನ್ನು ಕಲಿಸುತ್ತೆ ಕಲಿಸಿದೆ ಅಂತ ಹೇಳ್ಬೋದು. ಈಗ ಚುನಾವಣೆಯ ಗೆದ್ದ ಸಂದರ್ಭದಲ್ಲಿ ಎಲ್ಲ ಸೂತ್ರಗಳು ಹೇಳ್ತಾರೆ, ಹಾಗಾಯ್ತು ಹೀಗಾಯ್ತು, ಆ ಆ ಫೇಸ್ ಬಂತು ಈ ಫೇಸ್ ಬಂತು ಎಲ್ಲವೂ ಹೇಳಿದ್ರು ಕೂಡ ಬಿಜೆಪಿ ಒಂದು ಪಕ್ಕಾ ಲೆಕ್ಕಾಚಾರವನ್ನ ಮಾಡಿ, ನೀವು ಮಹಾರಾಷ್ಟ್ರದಲ್ಲೂ ಕೂಡ ಅಷ್ಟು ದೊಡ್ಡ ಗೆಲುವನ್ನ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಆಗಿತ್ತು. ಅಲ್ಲೂ ಕೂಡ ಸರಿಸುಮಾರು ಎಂಬತ್ತು ಶೇಕಡ ಸೀಟನ್ನ ಬಿಜೆಪಿಯ ಮೈತ್ರಿಕೂಟ ಗೆದ್ದಿತ್ತು. ಇಲ್ಲೂ ಕೂಡ ಬಿಹಾರದಲ್ಲೂ ಕೂಡ ಇಷ್ಟು ದೊಡ್ಡ ಗೆಲುವನ್ನ ನಿರೀಕ್ಷೆ ಮಾಡಿತ್ತೋ ಇಲ್ಲವೋ ಗೊತ್ತಿಲ್ಲ, ಆದ್ರೆ ಯಾವ ಸಮೀಕ್ಷೆಯೂ ಕೂಡ ಇಂಥ ಒಂದು ಲೆಕ್ಕಾಚಾರವನ್ನು ಮಾಡಲ್ಲ. ಎಲ್ಲವೂ ಕೂಡ ನೂರ ಅರವತ್ತು, ನೂರ ಎಪ್ಪತ್ತು, ನೂರ ಇಪ್ಪತ್ತರಿಂದ ನೂರ ಅರವತ್ತರ ತನಕ ಹೋಗಿತ್ತು. ಆದ್ರೆ ಇದು ಎಲ್ಲಾ ಸಮೀಕ್ಷೆಯನ್ನ ಸುಳ್ಳು ಮಾಡಿ ಅತ್ಯಂತ ದೊಡ್ಡ ಗೆಲುವಿನ ಅಂತರವನ್ನ ಕಾಯ್ದುಕೊಳ್ಳುವಲ್ಲಿ ಬಿಜೆಪಿಗೆ ಸಖ್ಯವಾಯಿತು. ಇದರ ಅಂತರ ನೋಡಿ ಎಷ್ಟಿದೆ ಅಂತ, ಇನ್ನೂರ ನಾಲ್ಕು ಮೈನಸ್ ಮೂವತ್ಮೂರು ಎಷ್ಟಾಗತ್ತೆ ಅಂದ್ರೆ ಸರಿಸುಮಾರು ನೂರ ಎಪ್ಪತ್ತು ಒಂದು, ಸರಿಸುಮಾರು ನೂರ ಎಪ್ಪತ್ತೊಂದು ಕ್ಷೇತ್ರಗಳ ಒಂದು ಡಿಫರೆನ್ಸ್ ಅಂದ್ರೆ ಅದು ದೊಡ್ಡ ಲೆಕ್ಕಾಚಾರವೇ ಸರಿ. ಹಾಗಾಗಿ ಎಲ್ಲವೂ ಕೂಡ ಅಂದ್ರೆ ನೂರ ನೂರ ಎಪ್ಪತ್ತು ಸೀಟ್ಗಳ ಡಿಫರೆನ್ಸ್ ಅಂದ್ರೆ ನಾಳೆ ಅದು ಪಕ್ಕ ಆಗುತ್ತೆ, ಎಷ್ಟು ಸೀಟ್ ಗೆದ್ದಿದೆ ಅಂತ ಪಕ್ಕ ಆಗುತ್ತೆ, ಆ ಚುನಾವಣಾ ಆಯೋಗದಿಂದ ಲೆಕ್ಕ ಸೀಟ್ ಕ ನಂತರ ಅದು ಪಕ್ಕ ಆಗುತ್ತೆ. ಆದ್ರೆ ನೂರ ಎಪ್ಪತ್ತು ಸೀಟ್ಗಳ ಡಿಫರೆನ್ಸ್ ಇದೆಯಲ್ಲ, ಅದು ದೊಡ್ಡದಾದಂಥ ಒಂದು ಲೆಕ್ಕಾಚಾರವೇ ಸರಿ. ಯಾಕಂದ್ರೆ ಬಿಜೆಪಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಾಲ್ಕರಲ್ಲಿ ಆದಂಥ ಹಿನ್ನಡೆ ಇದೆಯಲ್ಲ, ಅದು ಈಗ ಬಿಜೆಪಿಗೆ ದೊಡ್ಡ ಮುನ್ನಡೆಯನ್ನ ಆ, ತಂದುಕೊಡುವಲ್ಲಿ ಸಾಫಲ್ಯತೆಯನ್ನ ತಂದುಕೊಡುತ್ತೆ. ಯಾಕಂದ್ರೆ ಒಂದು ಸೋಲಿನ ಹಂತಕ್ಕೆ ಬಂದು ಅದು ಗೆಲುವು ಇದೆಯಲ್ಲ, ಆ ಗೆಲುವು ಅನೇಕ ಪಾಠವನ್ನು ಕಲಿಸ್ಕೊಡುತ್ತೆ. ಸೋಲಿಗಿಂತ ಸೋಲಲು ಬಂದು ಆದಂತ ಗೆಲುವು ಇದೆಯಲ್ಲ, ಅದು ಅನೇಕರಿಗೆ ದೊಡ್ಡ ಪಾಠವನ್ನು ಕಲಿಸ್ಕೊಡುತ್ತೆ ಮತ್ತು ಮುಂದಿನ ಹಂತಗಳಲ್ಲಿ ಇನ್ನು ಮುಂದೆ ಸೋಲಲೇಬಾರದು ಎನ್ನುವಂತ ದೃಢ ನಿರ್ಧಾರಕ್ಕೂ ಕೂಡ ಕಾರಣವಾಗುತ್ತೆ. ತುಂಬಾ ಜನ ತುಂಬಾ ತರ ಮಾತಾಡಿದ್ರು ಕೂಡ ನನ್ನ ಪ್ರಕಾರ ಬಿಜೆಪಿ ಅಥವಾ ಎನ್ ಡಿ ಎ ಅತ್ಯಂತ ದೊಡ್ಡ ಗೆಲುವಿನ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಆದಂತ ಅತ್ಯಂತ ದೊಡ್ಡ ಹಿನ್ನಡೆ ಇದೆಯಲ್ಲ, ಅದು ಬಿಜೆಪಿಗೆ ಅಥವಾ ಎನ್ ಡಿ ಎ ಮೈತ್ರಿಕೂಟಕ್ಕೆ ಅದ್ರ ಸ್ವಂತವಾಗಿ ಬಿಜೆಪಿಗೆ ದೊಡ್ಡ ಪಾಠವನ್ನು ಕಲಿಸಿದೆ ಮತ್ತು ಆ ಪಾಠವೇ ಇವತ್ತಿನ ಬಿಜೆಪಿಯ ಅತ್ಯಂತ ದೊಡ್ಡ ಗೆಲುವಿಗೆ ಕಾರಣವಾಗಿದೆ ಅನ್ನೋದು ಕೂಡ ನನ್ನ ಅಭಿಪ್ರಾಯ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.